ನಮಸ್ಕಾರ. ಇವತ್ತಿನ ವಿಡಿಯೋ ಒಂದು ವಿಶೇಷವಾದ ವಿಡಿಯೋ ಎಂದು ಹೇಳಬಹುದು. ಸ್ವಾಭಿಮಾನದ ಬದುಕು, ನಿಸ್ವಾರ್ಥದ ಸೇವೆಯಲ್ಲಿ ತೊಡಗಿದವರಿಗೆ ದೇವರು ಯಾವ ರೂಪದಲ್ಲಾದರೂ ಸಹಾಯ ಮಾಡುತ್ತಾನೆ ಎಂಬುದು ನಿಜವಾಗಿದೆ ಎಂದು ಹೇಳಬಹುದು. ಹಾಗೆ ಕಳೆದ 17 ವರ್ಷದಿಂದ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಅಮೀನಗಡ ಪಟ್ಟಣದಲ್ಲಿ ಕಬ್ಬಿನ ಹಾಲಿನ ಕಾಯಕದಲ್ಲಿ ತೊಡಗಿರುವ ಮಂಗಳಮ್ಮ ಅವರಿಗೆ ಪ್ರತಿ ವರ್ಷ ಅವರು ಊರಲ್ಲಿ ಶ್ರೀಶೈಲಕ್ಕೆ ಹೋಗುವ ಪಾದಯಾತ್ರಿಗಳಿಗೆ ಉಚಿತವಾಗಿ ಕಬ್ಬಿನ ಹಾಲನ್ನು ಅವರು ಇಬ್ಬರೂ ಮಕ್ಕಳ ಜೊತೆಗೆ ಸೇರಿಕೊಂಡು ಪಾದಯಾತ್ರಿಗಳಿಗೆ ಕೊಡುತ್ತಿದ್ದರು. ಬಡತನದಲ್ಲಿ ಬೆಳೆದು ಬಂದ ಕುಟುಂಬ ಮಂಗಳಮ್ಮ ಅವರದು. ಮನೆ ಆಗಲೋ ಈಗಲೋ ಬೀಳುವ ಹಂತಕ್ಕೆ ತಲುಪಿತ್ತು. ಮಳೆ ಬಂದಾಗ ಅವರ ಪರಿಸ್ಥಿತಿ ದೇವರೇ ಬಲ್ಲ ಅಂತ ಹೇಳಬಹುದು. ಹೀಗಿದ್ದರೂ ತನ್ನ ಕಾಯಕ ಮಾತ್ರ ಬಿಡದೆ ದೇವರು ನನ್ನ ಪಾಲಿಗೆ ಇದ್ದಾನೆ, ಇಂದಲ್ಲ ನಾಳೆ ಒಳ್ಳೆಯದು ಮಾಡುತ್ತಾನೆ ಎಂಬ ಭರವಸೆಯಿಂದ ಜೀವನ ಸಾಗಿಸುತ್ತಿದ್ದರು. ಮಂಗಳಮ್ಮ ಅವರು ಪ್ರತಿ ವರ್ಷ ಶ್ರೀಶೈಲ ಪಾದಯಾತ್ರಿಗಳಿಗೆ ಕಬ್ಬಿನ ಹಾಲು ನೀಡುತ್ತಿದ್ದರು. ಮಲ್ಲಯ್ಯನ ರೂಪದಲ್ಲಿ ಅವರಿಗೆ ನೆರವಿಗೆ ಆದವರು ಬೆಂಗಳೂರಿನ ಯಲಹಂಕದ ಅಮ್ಮ ಫೌಂಡೇಶನ್ ಹೆಲ್ತ್ ಆ್ಯಂಡ್ ಗ್ರೋ ಸಂಸ್ಥಾಪಕರೂ ಆದಂತಹ ರೋಹಿತ್ ಕೆಂಪೇಗೌಡ ಅವರು ಕಳೆದ 10 ವರ್ಷದಿಂದ ಶ್ರೀಶೈಲಕ್ಕೆ ಪಾದಯಾತ್ರೆ ಹೋಗುವ ಭಕ್ತಾದಿಗಳಿಗೆ ದಾಸೋಹ ಸೇವೆಯಲ್ಲಿ ಗುರುತಿಸಿ ಗೌರವಿಸುತ್ತಿದ್ದರು. ಮಂಗಳಮ್ಮ ಅವರು ಪ್ರತಿ ವರ್ಷ ಪಾದಯಾತ್ರಿಗಳಿಗೆ ಕಬ್ಬಿನ ಹಾಲು ನೀಡುವುದನ್ನು ಪ್ರತ್ಯಕ್ಷವಾಗಿ ರೋಹಿತ್ ಕೆಂಪೇಗೌಡ ಅವರು ನೋಡಿದ್ದರು. ನಂತರ ಅವರಿಗೆ ಮನೆ ಈ ರೀತಿ ಪರಿಸ್ಥಿತಿ ಇರುವ ಕಾರಣ ಅವರು ಮಂಗಳಮ್ಮ ಅವರಿಗೆ ಒಂದು ಮನೆ ಕಟ್ಟಿಕೊಟ್ಟಿದ್ದಾರೆ.